ಕಲಬುರಗಿ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ತೊಗರಿ ಬೆಳೆಗಳಿಗೆ ನೆಟೆ ರೋಗ, ಕಳಪೆ ಬೀಜ ಮತ್ತು ತೇವಾಂಶ ಕೊರತೆಯಿಂದ ಹಾಳಾಗಿರುವ ಬೆಳೆಗಳಿಗೆ ಬಾಕಿ ಇರುವ ಮುನ್ನೂರ ಇಪ್ಪತ್ತಾರು ಕೋಟಿ ಪರಿಹಾರ ಮತ್ತು ವಿಮಾರಹಿತ ರೈತರಿಗೆ ಮುನ್ನೂರ ಏಳು ಕೋಟಿ ರೂಪಾಯಿ ಪರಿಹಾರ ಬಿಡುಗಡೆ ಮಾಡಬೇಕು ಹಾಗೂ ಪ್ರಸಕ್ತ ಸಾಲಿನಲ್ಲಿ ಅತಿವೃಷ್ಟಿಯಿಂದ ಹಾನಿಯಾಗಿರುವ ರೈತರ ಬೆಳೆಗಳಿಗೆ ಪ್ರತಿ ಎಕರೆಗೆ ಹತ್ತು ಸಾವಿರ ರೂಪಾಯಿ ಮಧ್ಯಂತರ ಪರಿಹಾರ ನೀಡುವ ಕುರಿತು ಜಿಲ್ಲಾ ರೈತ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಡಿಸಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ರೈತನ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿರ್ತಕ್ಕಂಥದ್ದು, ಸಂಪೂರ್ಣ ಹಾಳಾಗ್ಯಾವ. ಮತ್ತು ಅಡವ್ಯಾಗ ನೀರು ನಿಂತು, ಮೊಳಕಾಲು ನೀರು ನಿಂತು ರೈತರು ಒಳಗೆ ಹೋಗೋಂಥ ಪರಿಸ್ಥಿತಿ ಇಲ್ಲ. ಉದ್ದ, ಹೆಸರು, ತೊಗರಿ ಇತ್ಯಾದಿ ಬೆಳೆಗಳನ್ನು ರೈತರದ್ದು ಹಾಳಾಗಿ ರೈತ ಇವತ್ತು ಕಂಗಾಲಾಗಿದ್ದಾನೆ. ಉಸ್ತುವಾರಿ ಮಂತ್ರಿಗಳು ಒಂದೇ ಒಂದು ದಿನ ಒಬ್ಬರು ಹೊಲದಾಗ ಹೆಜ್ಜೆ ಇಡ್ ಹೆಜ್ಜೆ ಇಟ್ಟು ನೋಡ್ರದಂಥ ಯಾರಾದರೂ ಉಸ್ತುವಾರಿ ಮಂತ್ರಿ ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳದಾರ. ಡಿ ಸಿ ಅವ್ರು ಎಲ್ಲೋ ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಓಡಾಡಿದ್ದಾರೆ, ಓಡಾಡಿ ಪರವಾಗಿಲ್ಲ, ಆದರೂ ಕೂಡ ಸಮೀಕ್ಷೆ ಸರಿಯಾಗಿಲ್ಲ. ಸಮೀಕ್ಷೆ ಸರಿಯಾಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಜಿಲ್ಲಾಧಿಕ ಜಿಲ್ಲಾ ಆಡಳಿತ ಒಂದು ಇದು ನುನ್ಯ ಅಂತ ತೋರಿಸ್ಕೊಡ್ತದೆ ಇವತ್ತು ದಿವಸ. ಹಾಗಾಗಬಾರ್ದು. ಒಂದು ವೇಳೆ ನಾವೇನು ಕೇಳಿದೆವು, ಹೋದ ಸಾರಿ ಮಾರ್ಚ್ನಲ್ಲಿ ನಾವು ಅವರ್ಣವರು ಇಂಗಿನ ಸರ್ ನಮ್ಮ ರೈತ ಮುಖಂಡರೆಲ್ಲ ಹೋರಾಟ ಮಾಡಿ ಆರುನೂರ ಐವತ್ತೇಳು ಕೋಟಿ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ತಕ್ಕಂಥ ಉಸ್ತುವಾರಿ ಮಂತ್ರಿ ಹೇಳಿದರು. ಭಾಳ ದಿನಗಳಾದ ಮೇಲೆ ಮುನ್ನೂರ ನಲ್ವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ತದನಂತರ ಮೊನ್ನೆ, ಯಾಕಂದ್ರೆ ಮೊನ್ನಿನ ದಿವಸ ಒಂದು ಪತ್ರಿಕೆದಾಗ ಬಂದಿದೆ, ಏನು ಬಂದಿದೆ, ಇನ್ನೂ ಏನದ ಇನ್ನೂರ ತೊಂಬತ್ತೊಂದು ಕೋಟಿ ಚಿಲ್ಲರ್ ನಾವು ಬಿಡುಗಡೆ ಮಾಡಿದ್ದೀವಿ ರಾಜ್ಯ ಸರ್ಕಾರದಿಂದ ಅಂತ ಹೇಳ್ತದೆ. ಭಾಳ ಹಾಂ ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಪತ್ರಿಕೆದಾಗ. ಅದೇ ನಮಗೆ ದೊಡ್ಡ ತನಿಖೆ ಇಲ್ಲ, ಸುಳ್ಳು ಖರೆ ಅದು ಮಾತು ಬೇರೆ. ಆದರೆ ಬರತನ ನಾವು ನೋಡ್ಬೇಕಲ್ಲ, ಯಾಕಂದ್ರೆ ಅದೇ ಬಿಡುಗಡೆ ಮಾಡೇ ಸುಮಾರು ದಿನ ಕಳೆದಿದ್ರು. ಇದು ಯಾಕೆ ಮಾಡಿದಾರೋ ಗೊತ್ತಿಲ್ಲ, ಇದರಲ್ಲಿ ಏನು ಷಡ್ಯಂತ್ರದ ಗೊತ್ತಿಲ್ಲ. ಯಾಕಪ್ಪ ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಹೊಂಟ್ರ ನಮಗೇನು ಮಾಡಲಿ, ಇವತ್ತು ರೈತ ನಮ್ಮ ವಿರುದ್ಧ ಹರಿಹಾಯ್ತಾರೇನೋ ಅನ್ನೋಗೋಸ್ಕರ ಇದನ್ನು ಬಿಡುಗಡೆ ಮಾಡಿದಾರೋ ಹೇಗೋ ಅಂತ. ಅದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಗಳು ನಾವೇನು ಹೇಳ್ತಾ ಇದೀವಿ ಅಂದರೆ, ನೀವು ಹದಿನೇಳನೇ ತಾರೀಕು ಕಲಬುರಗಿ ಬರೋಕ್ಕೆ ಮುಂಚೆನೆ ಅಲ್ಲಿ ಬೆಂಗಳೂರಲ್ಲಿ ಘೋಷಣೆ ಮಾಡೇ ಇಲ್ಲಿ ಬರಬೇಕು ಅಂತಕ್ಕಂಥದ್ದು ರೈತನ ಒಂದು ದೊಡ್ಡ ಶಕ್ತಿ ಇದೆ. ಹಾಗಾಗಿ ತಾವು ಒಂದು ವೇಳೆ ಇದನ್ನು ಘೋಷಣೆ ಮಾಡ ಅದೇ ಥರ ಬಂದರೆ ನಾವು ಎಲ್ಲ ರೈತರು, ಜಿಲ್ಲೆಯ ಪ್ರತಿಯೊಬ್ಬ ರೈತರು ಸೇರಿ ಅಂದ ನಮ್ಗೆ ತಮಗೆ ಮುತ್ತಿಗೆ ಹಾಕ್ತೀವಿ, ತಮಗೆ ಒಳಗೆ ಸಿಟಿಲಾಗ ಸಿಟಿಯಾಗ ಬರ್ಗೊಳ್ಳಾರ್ದಂಥ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಯಾಕಪ್ಪ ಅಂದ್ರೆ ವ್ಯವಸ್ಥೆ ಇಂಥ ಹೈರಾಣಾಗ್ಯದ, ರೈತ ಭಾಳ ಕಂಗಾಲನ. ಅವನಿಗೇನದ ಇವತ್ತಿನ ಮುಂದೆ ಮುಂದೆ ಬಿತ್ತಬೇಕೀಗ ಗೊಬ್ಬರ, ಬೀಜ, ಕಳ್ಳಿ, ಗೋಧಿ, ಜೋಳ ಇವೆಲ್ಲ ಬಿತ್ತನೆ ಮಾಡಬೇಕಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಹೇಳಿದೆವು, ಮತ್ತೊಂದು ಸಾರಿ ಭಾಳ ಸರಿ ಕೇಳಿದೆ ನಾವು, ಉಚಿತವಾಗಿ ಬೀಜ ಗೊಬ್ಬರ ಕೊಡ್ರಿ ಅಂತೇಳಿ. ಆ ಉಸ್ತುವಾರಿ ಮಂತ್ರಿ, ಈ ಕೃಷಿ ಮಂತ್ರಿ ಅಲ್ರಿ, ಸಾಕಷ್ಟು ಸಾರಿ ಪತ್ರಿಕೆದವ್ರು ತಾವು ಇವತ್ತು ನೋಡ್ಕೋತ ಬಂದಿದ್ರಿ ನೀವು. ಆ ಕೃಷಿ ಮಂತ್ರಿನೇ ನಾವು ನೋಡಿಲ್ಲ. ಸರ್ಕಾರ ಆದಾಗಿ ಹಿಡಿದು ಈ ಕಲ್ಯಾಣ ಕರ್ನಾಟಕ ಭಾಗದ ಕೃಷಿ ಮಂತ್ರಿನೇ ಇಲ್ಲ. ಆ ಕೃಷಿ ಮಂತ್ರಿಗೆ ಸ್ವಲ್ಪ ಆದರೂ ಎಚ್ಚರ ಕೊಡ್ತಕ್ಕಂಥ ಶಕ್ತಿ ರಾಜ್ಯದ ಮುಖ್ಯಮಂತ್ರಿಗಳೇ, ಅವನು ಕಿವಿ ಹಿಂಡ್ರಿ, ಕಿವಿ ಹಿಂಡಿ ಗೊತ್ತು ಮಾಡ್ರಿ. ಒಂದು ವೇಳೆ ನೀವೇನಾದರೂ ಕೃಷಿ ಮಂತ್ರಿ ಇಲ್ಲಿ ಕರ್ಕೊಂಬರೋದಾದರೆ ದೊಡ್ಡದ ಅನಾಹುತ ಆಗ್ತದಂತಕ್ಕಂಥದ್ದು. ಹಾಗಾಗಿ ನಾವೇನು ಅವತ್ತಿನ ದಿವಸ ಹದಿನೇಳನೇ ತಾರೀಕು ಒಂದು ರೈತರದ್ದು ಮುತ್ತಿಗೆ ನಿಮ್ಮ ಕಾರ್ಯಕ್ರಮದ ಅಲ್ಲಿ ಏನಾದರೂ ನೀವು ಬದಲಾವಣೆಯಾಗಿ ಏನಾದ್ರು ಸರ್ಕಾರದೊಂದು ಎಚ್ಚರ ಮಾಡಿಕೊಂಡು ನೀವು ಒಂದು ಪಿತೂರಿ ಏನಾದರೂ ಮಾಡಿದರೆ, ಅನಾಹುತ ಏನಾದರೂ ಆದರೆ ಅದು ಸ ಉಸ್ತುವಾರಿ ಮಂತ್ರಿಗಳು ಮತ್ತು ಡಿ ಸಿ ಅವರೇ ಹೊಣೆ ಆಗ್ತಾರಂತಕ್ಕಂಥದ್ದು ಇವತ್ತು ಖಡಾಖಂಡಿತ ಹೇಳ್ಬೋದು. ಎಚ್ಚರಿಕೆನೂ ಕೂಡ ಇಡ್ತಾ ಇದ್ದಾರೆ ರೈತರು.
ಹೋರಾಟ ಸಮಿತಿ ವತಿಯಿಂದ ಈ ಸುದ್ದಿಗೋಷ್ಠಿ ಮಾಡುವ ಮುಖ್ಯ ಉದ್ದೇಶ ಏನಂದ್ರೆ, ಈಗ ತಾನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಕಲಬುರಗಿ ಜಿಲ್ಲೆ ಇವತ್ತಿನ ದಿವಸ ಸತತವಾದಂಥ ಮತ್ತು ಭಾರಿ ಮಳೆಯಿಂದ ತತ್ತರಿಸಿ ಇವತ್ತಿನ ದಿವಸ ರೈತ ಹೋಗಿದ್ದಾನ.
ಸರ್ ಸರ್ ಮೊಬೈಲ್ ಮುರ್ತ.
ಹೊಲಗಳೆಲ್ಲ ಬಚ್ಚಲಾದಂಗೆ ಆಗ್ಯಾವ, ಒಬ್ಬರು ನಡ್ಲಿಕ್ಕೆ ಬರಲಾರ್ದಂಥ ಪರಿಸ್ಥಿತಿ ಅದ. ಅಂಥದ್ರಲ್ಲಿ ಏನು ಇವತ್ತು ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಸಮೀಕ್ಷೆ ಮಾಡಿ ಎಷ್ಟು ತೋರ್ಸ್ಯಾರಪ್ಪ ಅಂದ್ರೆ ಸುಮಾರು ಒಂದು ಲಕ್ಷ ಐದು ಸಾವಿರ ಹೆಕ್ಟರ್ ಪ್ರದೇಶದವರೆಗೆ ಬೆಳೆ ಹಾನಿ ಆಗ್ಯದ ಅಂತ ತೋರ್ಸ್ಯಾರ. ತೋಟಗಾರಿಕೆ ಬೆಳೆ ಎಷ್ಟು ಒಂದೂರ ಹದಿನೈದು ಹೆಕ್ಟರ್ ಪ್ರದೇಶದಲ್ಲಿ ಆಗ್ಯದ ಅಂತ ಹೇಳ್ಯಾರ. ವಾಸ್ತವದಲ್ಲಿ ಎಂಟು ಲಕ್ಷ ಆರು ಸಾವಿರ ಏನು ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ಬಿತ್ತನೆ ಆಗ್ಯದ. ಇವತ್ತು ನೀವು ನೋಡ್ರಿ ಎಷ್ಟು ಅಂದರೆ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಬೆಳೆ ಇವತ್ತು ತೊಗರಿ, ಉದ್ದ, ಹೆಸರ, ಕಡ್ಲಿ ಎಲ್ಲನೂ ಕೂಡ ಇವತ್ತಿನ ದಿವಸ ಹಾಳಾಗಿ ಹೋಗ್ಯಾವ. ಇವತ್ತಿನ ದಿವಸ ಹತ್ತಿ ಅಂತೂ ಪೂರಾ ಮೊಳಕಾಲು ಮಟ್ಟ ನೀರು ನಿಂತಾವ. ಇಂಥ ಪರಿಸ್ಥಿತಿದಾಗ ಆರು ಲಕ್ಷ ಹೆಕ್ಟರ್ ಪ್ರದೇಶದಾಗ ತೊಗರಿ ಬಿತ್ತನೆ ಆಗ್ಯದ. ಇವ್ರು ಬರೀ ಐವತ್ತೆಂಟು ಸಾವಿರ ಹೆಕ್ಟರ್ ಪ್ರದೇಶದಾಗ ತೊಗರಿ ಲಾಸ್ ಆಗ್ಯದ ಅಂತ ತೋರಿಸ್ತಾರೆ ಜಿಲ್ಲಾಡಳಿತ. ಹೆಂಗೆ ಇದು? ಇದು ಅತ್ಯಂತ ಕಳಪೆ ಮಟ್ಟದ ಸಮೀಕ್ಷೆ ಅದ. ಆದ್ದರಿಂದ ನೀವು ಇವು ನೀವು ಬರೀ ಎಂಟು ಒಂಬತ್ತು ಪರ್ಸೆಂಟ್ ಇವತ್ತು ಬೆಳೆ ಹಾಳಾಗ್ಯಾವ ಅಂದ್ರೆ ನಮಗೆ ನಾಚಿಕೆ ಬರ್ತದೆ. ಅಂದ್ರೆ ರೈತರ ಬಗ್ಗೆ ನಿಮ್ಗೆ ಎಷ್ಟು ಕಳಕಳಿ ಅನ್ನೋದು ತೋರಿಸ್ತದೆ. ಅದಕ್ಕೆ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ವಾಸ್ತವ ವರದಿ ಎಂಟು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ ಪ್ರದೇಶದಲ್ಲೇ ಇವತ್ತಿನ ದಿವಸ ಏನು ಬಿತ್ತನೆ ಆಗ್ಯದ, ಸುಮಾರು ಆರು ಲಕ್ಷವರೆಗೆ ಹೆಕ್ಟರ್ ಪ್ರದೇಶದವರೆಗೆ ಇವತ್ತಿನ ದಿವಸ ಇವತ್ತು ಸಂಪೂರ್ಣ ಬೆಳೆ ನಾಶ ಆಗ್ಯಾವ. ಅಷ್ಟು ವರದಿ ಸರ್ಕಾರಕ್ಕೆ ನೀವು ಕೊಡಬೇಕಲ್ಲ. ನೀವು ಏನು ವರದಿ ಕೊಡ್ತೀರಿ ಅದ್ರ ಮೇಲೆ ಸರ್ಕಾರ ಆ್ಯಕ್ಟಿವಿಂಗ್ ಮಾಡ್ತದೆ. ಆದ್ದರಿಂದ ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಹದಿನೇಳನೇ ತಾರೀಕಿಗೆ ನೀವು ಬರ್ಲಿಕತ್ತೀರಿ, ಬರಾಗ ಒಂದು ಸ್ಪಷ್ಟವಾದಂಥ ಒಂದು ಆದೇಶ ಕೊಡ್ರಿ, ವಾಸ್ತವ ವರದಿ ನೀವು ತರಿಸ್ಕೋರಿ. ಬಿಟ್ಟು ಕಿಸಂದ್ರೆ ನೀವು ಒಂದು ಲ ಐವತ್ತೆಂಟು ಸಾವಿರ ಅರವತ್ತು ಸಾವಿರ ಹೆಕ್ಟರ್ ಪ್ರದೇಶದಾಗ ಬೆಳೆ ಲಾಸ್ ಆಗ್ಯದ, ರೈತ ಎಲ್ಲಿಗೆ ಹೋಗ್ಬೇಕು? ಮೊದಲೇ ಇವತ್ತು ತತ್ತರಿಸಿ ಹೋಗ್ಯಾನ. ಎರಡು ಸಾವಿರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಸುಮಾರು ಮೂರು ನಾಲ್ಕು ವರ್ಷ ಆಯ್ತು. ಇವತ್ತು ಆ ಬೆಳೆ ಇಷ್ಟು ಹಾಳಾಗಿ ಹೋಗ್ಯಾವ ಅಂದ್ರೆ ಅಷ್ಟು ಹಾಳಾಗ್ಯಾವ. ಆದ್ರಿಂದಲೇ ಇವತ್ತಿನ ದಿವಸ ಎಂಟುನೂರು ಕೋಟಿ ರೂಪಾಯಿ ಕೊಡ್ಬೇಕಂತ ನಾವು ಹೋರಾಟ ಮಾಡಿದ್ವಿ. ಅದ್ರಾಗ ಎಷ್ಟು ಆರುನೂರ ಅರವತ್ತೇಳು ಕೋಟಿ ಡಿಕ್ಲೇರ್ ಮಾಡಿದ್ರಿ, ಮುನ್ನೂರ ನಲವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರಿ, ಇನ್ನೂ ಮುನ್ನೂರ ಇಪ್ಪತ್ತಾರು ಕೋಟಿ ಬಿಡುಗಡೆ ಮಾಡಬೇಕು, ಎರಡುನೂರ ತೊಂಬತ್ತೊಂದು ಮಾಡ್ತೀನಿ ಅಂತ ಹೇಳಿದ್ದೀರಿ, ಇನ್ನೂ ಯಾವಾಗ ಮಾಡ್ತೀರಿ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವತ್ತು ಇಷ್ಟು ಅತಿವೃಷ್ಟಿಯಾಗಿ ಹಾಳಾಗಿ ಹೋಗ್ಯದ, ಒಂದೇ ಒಂದು ಹೊಲಕ್ಕೆ ಇವತ್ತು ಭೇಟಿ ಕೊಟ್ಟಿಲ್ಲ ನೀವು, ಒಂದೇ ಒಬ್ಬರೊಬ್ಬ ರೈತಗೆ ಹೋಗಿ ಮಾತಾಡ್ಸಿಲ್ಲ. ಮತ್ತು ಹಿಂಗಾದ್ರೆ ರೈತ ಉಳಿಬೇಕು ಹೆಂಗೆ?
ಈಗ ಮೊನ್ನೆ ಬಂದಿರಿ ನೀವು, ಎದಕ್ಕೆ ಬಂದಿರಿ? ಇವತ್ತು ಸಿ ಎಮ್ ಕಲಬುರಗಿ ಬರ್ತಾರ ತಿಳ್ಕೊಂಡು ಅವ್ರದ್ದು ಎಲ್ಲ ವ್ಯವಸ್ಥೆ ದೃಷ್ಟಿಯಿಂದ ಬಂದಿರಿ, ರೈತರ ದೃಷ್ಟಿಯಿಂದ ನೀವು ಬಂದಿಲ್ಲ. ಆದ್ದರಿಂದ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಏನು ಮಾಡ್ತೀವಿ ಅಂದ್ರೆ,
ಆ ಕೃಷಿ ಮಂತ್ರಿಗೆ ಹೇಳ್ರಿ, ಎಲ್ಲ ನಾವು ನಾವು ಹೇಳ
ಮತ್ತು ಇವತ್ತು ಕೂಡಲೇ ಈ ಕಲಬುರಗಿ ಜಿಲ್ಲೆ ಅತಿವೃಷ್ಟಿ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು. ಪ್ರತಿ ಎಕರೆಗೆ ಇವತ್ತಿನ ದಿವಸ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಬಾಕಿ ಇರುವಂಥ ರೈತ ವಿಮೆ ಮಾಡಿಸಲಾರ್ದಂಥ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಬಾಕಿ ಇರುವಂಥ ಹಣ ಮುನ್ನೂರ ಏಳು ಕೋಟಿ ಅದು ಅದು ಕೂಡ ಬಿಡುಗಡೆ ಮಾಡಬೇಕು. ರೈತರ ಸಾಲ ಮನ್ನಾ ಮಾಡಬೇಕು. ಇವೆಲ್ಲ ನೀವು ಮಾಡಲಿಲ್ಲಪ್ಪ ಅಂದ್ರೆ ಹದಿನೇಳನೇ ತಾರೀಕು ನೀವು ಹ್ಯಾಂಗೆ ಬರ್ತೀರಿ ನೋಡ್ತೀವಿ ನಾವು. ಎಲ್ಲ ರೈತರು ಇವತ್ತು ದಿವಸ ನಾಳೆ ಹನ್ನೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ನಗರದ ಐವಾನ್ಶಾಹಿಯಲ್ಲಿ ಒಂದು ಎಲ್ಲ ರೈತ ಮುಖಂಡರ ಒಂದು ಸಭೆ ಸೇರ್ತಾ ಇದ್ದೀವಿ, ಒಂದು ಚರ್ಚೆ ಮಾಡ್ತಾ ಇದ್ದೀವಿ ಯಾವ ರೀತಿ ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು. ರೈತ ಹಿಂಗೆ ಕೂತ್ರೆ ನಮ್ಗೆ ಉಳಿಗಾಲಿಲ್ಲ. ಆದ್ದರಿಂದ ಎಲ್ಲ ರೈತ ಮುಖಂಡರು ಇವತ್ತು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ನಾಳೆ ಐವನ್ಶಾಹಿ ಬೆಳಗ್ಗೆ ಹನ್ನೊಂದು ಗಂಟೆ ಬರಬೇಕು. ಎಲ್ಲರೂ ಚರ್ಚೆ ಮಾಡಿ ಏನು ಹದಿನೇಳನೇ ತಾರೀಕಿಗೆ ಸಿ ಎಮ್ ಬರ್ತಾರೆ, ಸಿ ಎಮ್ ಬರೋಕ್ಕಿಂತ ಮುಂಚೆ ಏನು ಡಿಸೈಡ್ ಮಾಡಿ ಒಂದು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ಒಂದು ನಿರ್ಧಾರಗಳು ತೆಗೆದುಕೊಳ್ಬೇಕೆನ್ನುವಂಥ ಮಾತನ್ನು ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ. ಧನ್ಯವಾದ.